ಪದ್ಮ, ಪದ್ಮ,
ಆರಾಮದೇವ್ ನೋಡ್ರಿ, ನೀವು ಆರಾಮದಿರಲ್ಲ? ಆರಾಮದೇವ್ ನೋಡ್ರಿ ನಾವು.
ಪದ್ಮ, ಪದ್ಮ ಎಲ್ಲಿದ್ಯವ?
ತಡೀರ್ ತಡೀರ್, ಗೌರಕ್ ದೊಡ್ಡವರ್ದ ದನಿ ಕೇಳತೈತೆ ಅನ್ಸತ್ರಿ, ಬಂದಾರ ಅನ್ಸತ್ ನಿಮ್ಮ ಅವರ. ಕೊಡ್ತೀನಿ ನಿಂದಿರ್ರಿ. ಬರ್ರಿ ದೊಡ್ಡವರ ಬರ್ರಿ, ಫೋನ್ಯಾಗೆ ಮಾತಾಡಕತ್ತಿದ್ದೆ, ನಿಮ್ಮ ಮಗಳ ಹಚ್ಚಿಲ್ಲ ಆರತಿ, ಈಗ ಇಟ್ಟಿ ನೋಡ್ರಿ ಅಲ್ಲೇ ಸೈಡಿಗೆ ಮಾತಾಡ್ ಬರ್ರಿ.
ಹೌದನವ? ಅದೇ ನಿಮ್ಮ ಅತ್ತಿ ಬಂದಿದ್ಲವ ನಮ್ಮ ಮನೆಗೆ, ಫೋನ್ ಬಂದಿದ್ ನೋಡ, ಆರ್ತಿ ಫೋನ್ ಹಚ್ಚಿದ್ಲು, ಏನೋ ಮಾತಾಡ್ತೀನತ್ತ ಐದು ನಿಮಿಷ ಬಿಟ್ಟು ಫೋನ್ ಹಚ್ತೀನಿ ಅಂತ ಹೇಳಿದ್ಲವ, ಅದಕ್ಕೆ ಅಲ್ಲೇ ನಾ ಅದಕ್ಕೆ ಓಡ್ ಬಂದೆ.
ಹೌದೌದ್ರಿ, ಐದು ನಿಮಿಷ ಬಿಟ್ಟು ಹಸ್ನಿ ತಂದಿದ್ರು, ಅದಕ್ಕೆ ಅತ್ತಿಯವ್ರು ಬಂದಿದ್ರು, ಕರ್ಕೊಂಬರ್ತೀನಿ ನಿಂದಿರವ ಅಂತಂದು. ಬರ್ಲಿಲ್ಲನ್ರಿ ಅವ್ರು ನಿಮ್ಮ ಜೊತೆ ಕಾಣಲಿಗ್ಯಾರಲ್ಲ?
ನಿಮ್ಮ ಅತ್ತಿ ಅಲ್ಲೇ ಕೂತಾಳವ ನಮ್ಮ ಮನ್ಯಾಗ. ಅಂದ್ರ ನನ್ನ ಸೊಸಿ ಅವ್ವ ಮತ್ತು ಅವ್ರ ತಂಗಿ ಬಂದಾರ, ಏನ ಬಂಕಿ ಊಟ ತಗೊಂಡ್ ಬಂದಾರ, ಬೈಕಿ ಊಟ, ಅದಕ್ಕೆ ತಿನ್ನಕತ್ರಿ ಕುಂದ್ರಿ ಅಂತಂದ್ರು. ಆಕಿ ಸುನಂದ ಆಕಿನೂ ಅಲ್ಲೇ ಅದ, ಕುಂದ್ರಿ ಅನ್ನೋಟ್ಲೆ ನಿಮ್ಮ ಅತ್ತೆ ಅಲ್ಲೇ ಕೂತಾಳ.
ಹೌದನ್ರಿ, ಬರ್ಬೇಕಿಲ್ರಿ ಅವ್ರು, ಕುಂದ್ರ ನೋಟ್ಲೆ ಕುತ್ತ ಬಿಡುದನು. ನಮ್ಮ ಅತ್ತಿಯರ್ಗಂತೂ ಏನೇನು ತಿಳಿದಿಲ್ಲ, ಏನೋ ಬಾಯಿ ಮಾತಿ ಕುಂದ್ರ ತಂದಿರ್ತಾರ, ಕುತ್ತ ಬಿಡ್ತಾರೆ ಎಲ್ಲರ ಹೋದಲ್ಲಿ.
ಹೋಲ್ ಬಿಡವ, ಆಕಿನ ಸ್ವಭಾವ ಹಂಗೆ ಐತಿ. ನಿಂದ್ರವ ಮಾತಾಡ್ತೀನಿ, ಮತ್ತೆ ನನ್ನ ಮಗಳ ಫೋನ್ಗೆ ಇಟ್ಟಿತ್ತು.
ಹ್ಞೂ ಬರ್ರಿ ಬರ್ರಿ ಮಾತಾಡ್ ಬರ್ರಿ.
ಹಲೋ ಹಲೋ ಆರ್ತಿ, ಆರಾಮದ್ಯಾವ? ಆರಾಮದೀನ್ ಬೇ, ನೀ ಆರಾಮದಿಯಲ್ಲ? ಅಪ್ಪ ಆರಾಮದಾನ? ಅಣ್ಣ ಸಂತು ಆರಾಮದಾರಲ್ಲ? ಹ್ಞೂ ಎಲ್ಲರೂ ಆರಾಮದಾರ ನೋಡು. ಫೋನ್ ಹಚ್ಚಿದ್ದೆ ತಂಗಿ, ಅದಕ್ಕೆ ಓಡ್ ಬಂದೆ ಅಡ್ರಾಸಿ.
ಹ್ಞೂ ಬೇ, ಹಚ್ಚಿ ಎಟ್ಟೊತ್ತಾಯ್ತು, ಅಲ್ಲೇ ಮಾತಾಡ್ಕೊತ ನಿಂತು ಬಿಟ್ಟಿಯವ, ಪಟ್ಟನೆ ಬರಾಕ್ ಬರುದಿಲ್ಲನ?
ಹಂಗಂಗ ಆಗತ್ತೆ ತಂಗಿ, ಮಾತಾಡ್ತಿರ್ತಾರ ಹಂಗ ಪಟ್ಟನೆ ಎದ್ದು ಬರೋದು ಚಂದ ಅನ್ನೋದು. ಯಾಕ ಏನು ಕೆಲಸ ಇತ್ತನ? ಏನು ಹೇಳೋದಿತ್ತು? ನಿಮ್ಮ ಚಲೋ ಅದಾಳ ಇಲ್ಲ ನಿನ್ ಜೊತೆ? ಏನ್ ನಿನ್ ಗಂಡ ಜಗಳಾಡನ? ಏನ್ ಮತ್ತೆ ತ್ರಾಸಿಗೆ ಸಾಗತೈತನ? ಏನ್ ಕೆಲಸ ಭಾಳ ಆಗತೈತೆ? ಯಾಕ ಒಮ್ಮೆ ಫೋನ್ ಹಚ್ಚಿಲ್ಲ ನೆನ್ಸ್ಕೊಂಡು ಹಂಗೆ ಹಚ್ಚಕ್ಕಲ್ಲ ನೀನು ಭಾಳ ಇಲ್ಲ ಹಂಗೆ ಏನಾರೇ ಹೇಳುವ ಏನು ಒಮ್ಮೆ ಅನ್ನೋಟ್ಲೆ ನನಗೆ ನೀ ಇಲ್ಲ ಅಂದ್ರೆ ಹಚ್ತೀನವ ಅಂತ ಅಡ್ವಾನ್ಸ್ ಹಿಂಗೆ ಹಚ್ಚಿದಾಗ ಹೇಳ್ತಿದ್ದೀನಿ, ಇನ್ನೊಂದು ಎರಡು ದಿನ ಬಿಟ್ಟು ಹಚ್ತೀನಿ ಬೇತ ಅಡ್ವಾನ್ಸ್ ಹೇಳ್ತಿದ್ದೀನಿ. ಹಿಂಗೆ ಹಚ್ಚಿದಾಗ ನೀ ಹೇಳೇ ಇಲ್ಲ, ಒಟ್ಟ ಹಿಂಗೆ ಹಚ್ತೀನಿ. ಮೊನ್ನೆ ಹಚ್ಚಿದ್ದಿ, ಮತ್ತೆ ಯಾಕೆ ಒಮ್ಮೆ ಸಡನ್ನಾಗಿ ಹಚ್ಚಿದಿ ಅಂತಂದು ನನಗೆ ಗಾಬರಿ ಆಯ್ತು, ಅದಕ್ಕೆ ಬಂದಿವ ಓಡಿ. ಯವ್ವಾ ತಡಿ ತಡಿ, ಒಟ್ಟ ಮಾತಿಗೆ ಸ್ಟಾಪ್ ಇಲ್ಲಾರ್ದಂಗೆ ನಾನು ಸ್ಟಾಪ್ ರೈಲ್ ಹೋದಂಗೆ ಹೋಗೇ ಹೋಗ್ತೇವ ನೀನು, ಒಂದಿಟ್ಟು ತಡಿ. ಆಯ್ತಾ, ಏನು ಹೇಳ? ಅಯ್ಯವ್ವ, ನಿನ್ನೆ ದವಾಖಾನಿಗೆ ಹೋಗಿದ್ದೆವು ನಾವು. ದವಾಖಾನಿಯ? ಯಾಕೆ, ಯಾರಿಗೇನಾಯ್ತು? ಏನಾಯ್ತ ನಿನಗ? ಯವ್ವ ಒಂದಿಟ್ಟು ಮಾತಾಡಕರೆ ಕೊಡ ಯವ್ವ, ಬರೇ ನಿಂದ ನೀ ಹೇಳ್ತಿ ನೋಡು, ಏನು ಹೇಳು ಪುರ್ಸತ್ಲಿ, ಒಟ್ಟು ಗಾಬರಿ ಹಾಕಿ ಒಂದು ಒಂದು ನಾನ್ ಸ್ಟಾಪ್ ಮಾತಾಡಿದರೆ ಮಾತಾಡ್ತಿ, ಮುಂದಿನವ್ರು ಏನು ಹೇಳ್ತಾರ ಏನು ಬಿಡ್ತಾರ ಅನ್ನೋದು ಕೇಳು ತಾಮೇನು ಇಲ್ಲ ನಿನ್ ಕಡೆ. ಹ್ಞೂ ಹೇಳುವ ಮತ್ತೆ ನೀ ದವಾಖಾನೆ ಅನ್ನೋಟ್ಲೆ ಗಾಬರಿ ಆಗೋದಿಲ್ಲ ನಮಗೆ. ದವಾಖಾನೆ ಅಂದ್ರೆ ಆರಾಮಿಲ್ಲ ಅಂದ್ರೆ ಅಟ್ಟೆ ಹೋಗ್ತಾರ ಅನ್ಬಿ, ಆ ಮತ್ತೊಂದು ಏನು ಇರುವುದೇ ಇಲ್ಲ ನೋಡು. ಮತ್ತೇನವ ಏನು ಹೇಳ್ತಿ, ಒಗಟು ಒಗಟು ಮಾತಾಡ್ತಿ, ನಮಗರ ತಿಳಿದಿಲ್ಲ ಬಿಡುದಿಲ್ಲ.
ಅದು ನಾನು ತಲೆ ಮೇಲೆ ನೀರು ಹಾಕೊಂಡು ಮೊನ್ನೆ ಹದಿನೆಂಟನೇ ತಾರೀಕಿಗೆ ಇತ್ತು, ನನಗೆ ನೆನಪೇ ಆಗಿಲ್ಲ. ನಿನ್ನೆ ನಮ್ಮ ಅತ್ತೆಯರು ನೆನಪು ಮಾಡಿದರು, ಇಲ್ಲಲ್ಲ ಮೊನ್ನೆನೇ ಇತ್ತು ಮತ್ತು ಇನ್ನೂ ಆಗಿಲ್ಲ ಯಾಕೆ ಏನೋತ್ತ ನನಗೂ ನೆನಪ ಇದ್ದಿದ್ದಿಲ್ಲ ಬೇ ಅದು. ಮತ್ತು ನಿನ್ನೆ ಅತ್ತೆಯರು ಹೇಳೋಂಟ್ಲೆ ಹೋಗಿ ದವಾಖಾನಿಗೆ ಹೋಗಿ ಬಂದ್ವಿ. ಹೋಗಿ ಬರೋಂಟ್ಲೆ ಇಲ್ರಿ ಅದು ಇದು ಆಗಿದ್ದೈತಿ, ಕನ್ಸೀವ್ ಆಗಿರಿ ಪ್ರೆಗ್ನೆಂಟ್ ಆಗಿರಿ ಅಂತ ಹೇಳಿದ್ರು.
ಕಂಚಿ ಕ ಏನ ಪ್ರೆಗ್ನೆಂಟ್ ಅಂದ್ರೆ ಅದ ಬಸರಾಗಿ ಅಂತಾನೆ
ಬೇ ಅದೇ ಬಸರಾಗಿನ ಅಂತೆ, ಅದಕ್ಕೆ ಇಂಗ್ಲೀಷ್ನಾಗ ಪ್ರೆಗ್ನೆಂಟ್ ಅತ್ತಾರ.
ಏನು
ಹೌದಾ? ಎಷ್ಟು ಖುಷಿ ವಿಚಾರ ಹೇಳಿದೆವ್ವ ನನ್ನ ಮಗಳ, ಎಷ್ಟು ಖುಷಿ ವಿಚಾರ ಹೇಳಿ. ನಿಂದೇ ಒಂದು ಚಿಂತೆ ಆಗಿಬಿಟ್ಟಿತ್ತು ನೋಡಿ ನನಗೆ. ನನ್ನ ಸೊಸಿದೊಂದು ಆಯ್ತು, ನನ್ನ ಮಗಳದ್ದು ಯಾವಾಗಪ್ಪ ಅಂತ ಅನ್ಸಕತ್ತಿತ್ತು. ಮದುವೆಯರ ಇಬ್ಬರದು ಒಂದಾಗೈತಿ, ಯಾಕಿನ ಆಯ್ತು, ನನ್ನ ಮಗಳ ದಿನ ಇಲ್ಲಲ್ಲ ಇಲ್ಲಲ್ಲ ತಂದು ದಿನ ದೇವ್ರ ಹತ್ರ ಬೇಡ್ಕೊತಿದ್ದೆನ. ಚಲೋ ಆಯ್ತಪ್ಪ, ಚಲೋ ಆಯ್ತು. ನೀನು ಹೊಟ್ಟೆ ನೀನು ಕೆಲಸ ಮಾಡಬೇಡ ತಂಗಿ, ಏನು ಹೊಟ್ಟೆ ಈ ಕಡ್ಡಿ ತೆಗೆದು ಇಚ್ಚಿ ಹೊಟ್ಟೆ ಇಡಬೇಡ, ಏನು ಭಾಳ ಸೂಕ್ಷ್ಮ ಇರ್ಬೇಕೀಗ. ಯಾಕಂದ್ರೆ ಅವಾಗೆಲ್ಲ ನಮ್ದು ಹಂಗಿತ್ತು, ಏನ ಅದನ್ನ ಹೊಲಕ್ಕೆ ಹಾಕಿದ್ದೇವೆ, ನೀರು ಜಗತ್ತಿದ್ದೇವೆ, ಎಲ್ಲ ಹತ್ತಿ ಕಟ್ಟಿಗೆ ತರ್ ತರ್ತಿದ್ದೇವೆ. ಈಗ ಹಂಗಿಲ್ಲ, ಭಾಳ ಸೂಕ್ಷ್ಮ ಅದಾವ ಕಾಲಿಗ. ನೀವು ಒಟ್ಟ ಇವ ಇಚ್ಚಿ ಕಡ್ಡಿ ತೆಗೆದು ಇಚ್ಚಿ ಕಿಡಾಕ್ ಹೋಗ್ಬೇಡ ನೋಡು. ಏನ ಏನು ಹೇಳ್ತೀನಿ, ಒಟ್ಟು ಭಾಳ ಸೂಕ್ಷ್ಮ ಇರ್ಬೇಕು ನೀನು. ಚಂದಾಗಿ ಹಣ್ಣು ತಿನ್ನೋದು, ಕಾಯಿಪಲ್ಯ ತಿನ್ನೋದು, ಹಸಿ ತರಕಾರಿ ತಿನ್ನೋದು, ಏನ ಒಟ್ಟ ಹೊರಗಿಂದು ಹೊರಗಿಂದ ತಿನ್ನೋ ಅತೀಶಿಗೆ ಏನು ತಿನ್ಬೇಡ. ಮತ್ತು ನಿನಗೇನು ಇಷ್ಟ ಆಕೈತಿ ಎಲ್ಲನೂ ಹೇಳಿ ನಿಮ್ಮ ಅತ್ತಿಗೆ ಮಾಡ್ಕೊಡ್ತಾ, ನೀ ಏನು ಮಾಡಕ್ಕೆ ಹೋಗ್ಬೇಡ. ಏನು ನಿನಗೇನು ತಿನ್ನಂಗಾಯ್ತು ಹಂಗೆ ಹಿಂಗಾಯ್ತು ಅಂದ್ರೆ ಹೇಳಿ ನಿನ್ನ ಗಂಡಗೆ ಹೊರಗಿನ ತೊಗೊಂಬರ್ತಾನ. ಇಲ್ಲ ಅಂದ್ರೆ ಇಲ್ಲ ನಿನಗೆ ಅಲ್ಲಿ ಭಾಳ ತ್ರಾಸ ಆಗತ್ತಿತ್ತಂದ್ರೆ ಇಲ್ಲ ಮನೆಗೆ ಬಾ, ನಾ ಚಂದ ನೋಡ್ಕೋತೀನವ ನೀನು. ಇಲ್ವಾ, ನಾ ಏನು ಕೆಲಸ ಮಾಡೋದಿಲ್ಲ. ಮೊದಲೇ ನನಗೆ ಮೊದಲೇ ಸುಸ್ತಾಗ್ತಿತ್ತು, ಮೊದಲೇ ಬ್ಯಾಸ್ರ ಆಕಿತ್ತು ನಂಗೆ ಕೆಲಸ ಮಾಡಕ್ಕೆ. ಇನ್ನು ಹಿಂಗಾಗೈತಂದ್ರೆ ನನಗರ ತೀರಾ ಬ್ಯಾಸ್ರ ಆಕೈತಿ, ಮತ್ತು ಸುಸ್ತಾಗ್ತೈತಿ ಬೇ ಮುಂದೆ ಮತ್ತು ಅಂತ ಆದ್ರೆ ಆಗ್ಬೋದಲ್ಲ, ನನಗೂ ಹೇಳಕ್ಕೆ ಬರೋದಿಲ್ಲ. ಮತ್ತು ಅದಕ್ಕೆ ಸುಮ್ಮನೆ ತ್ರಾಸ ಆಗ್ತೈತಿ. ಮತ್ತೆ ಅಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡು ಮತ್ತೆ ಅದನ್ನು ತ್ರಾಸ ತೊಗೊಂಡು ಮತ್ತೆ ನಾಳೆ ಹೊಟ್ಟೆಗಿನ ಖುಷಿ ಏನ್ರಿ ಆದ್ರೆ ಏನು ಮಾಡಲಿ ಬೇ.
ಚಲೋ ಆಯ್ತು ಮಗಳ, ಚಲೋ ಆಯ್ತು. ನಾ ಬಂದ್ರಿ ಸದ್ಯ ಬಂದೇ ಬಿಡ್ತೀನಿ, ಆ ಬಸ್ಸಿಗೆ ಹತ್ತಿ ಬಂದೇ ಬಿಡ್ತೀನಿ. ಏನು ನಂದೇನು ಕೆಲಸ ಇಲ್ಲ ಏನಿಲ್ಲ ಇಲ್ಲಿ. ಅವರವನು ಬಂದ, ನಿಮ್ಮ ವೈನಿ ಅವ್ವ ಹ್ಞೂ ಬಂದ, ಮಗಳಿಗೆ ಬಂಕಿ ಊಟ ತಗೊಂಡು ಬಂದ. ಹ್ಞೂ ಬಂದಾರನ? ಯಾರ್ಯಾರು ಬಂದಾರ? ಅವರ ಯಾರು ಆಕಿ ಅವರವ್ವ ಮತ್ತು ಆಕಿ ಸಣ್ಣದೈತಲ್ಲ ಹುಡುಗಿ ಚಿಟಿಮಿ ಪ್ರತೀಕ್ಷಾ, ಹ್ಞೂ ಆಕಿ ಬಂದ. ಅದು ಬಂದೈತೆ ಆ ಚಿಟಿಮಿ ಮಾತಿನ ಮಲ್ಲಿ. ಹ್ಞೂ ಬಂದ ನೋಡುವ. ಮತ್ತು ಅವರವ್ವ ಬೇಕನಕ್ಕಳ ಆಕಿನ ಜೋಡ್ ಮಾಡಿ ಕರ್ಕೊಂಬಂದ. ಏನು ಅಡುಗೆ ಮಾಡ್ಕೊಂಬಂದಾಳ, ನಾನಾ ಥರ ಅಡುಗೆ ಮಾಡ್ಕೊಂಬಂದಾರ. ಅವ್ರ ಮುಂದೆಲ್ಲ ಅನ್ನಕೋಲಿ, ಏನು ದೊಡ್ಡ ಬಾರಿ ಮಾಡ್ಕೊಂಬಂದಾರ ಮಂದಿನಿ. ಹ್ಞೂ ನೀನು ಹಂಗೆ ಅನ್ನಕ್ಕೆ ಹೋಗ್ಬೇಡ, ಸುಮ್ಮಿರು ಬೇ. ಒಂದೀಟು ಅಂದ್ರೆ ತೀರಾ ಏರ್ ಕುಂದಿರ್ತಾರ ಅವರು. ಸುಮ್ ಕುಂದ್ರ, ಏನು ಜಗತ್ನಾಗ ಏನು ಯಾರೂ ಮಾಡೋದಿಲ್ಲ ಅನ್ನೋ ರಗಡ್ ಮಂದಿ ಇವ್ರಕಿನ ಹತ್ತು ಹತ್ತು ಪಟ್ಟ ಮಗಳಿಗೆ ಹಳ್ಯಾಗ ಮಾಡ್ಕೊಂಡು ರಗಡ್ ಮಂದಿ ಬರ್ತಾರ. ಏನು ದೊಡ್ಡ ಆಗದ್ ಮಾಡ್ಯಾರಲ್ಲ, ಹೋಲ್ ಬಿಡು.
ಆಯ್ತಲ್ವಾ, ನಾ ಬರ್ತೀನಿ. ಹಂಗೂ ಈಗ ಮಧ್ಯಾಹ್ನ ಆಗೈತಿ, ನಾ ಬರ್ತೀನಿ ತಗೋ. ಹ್ಞೂ ಆಯ್ತಳ ಬೇಬಾ, ನಾ ನಿನ್ನ ದಾರಿನೇ ಕಾಯ್ತಿರ್ತೀನಿ, ಬಾ. ಹ್ಞೂ ಬರ್ತೀನಿ. ಏನ ನೀ ಭಾಳ ತ್ರಾಸ ತೊಗೊಂಡು ಕೆಲಸ ಗಿಲ್ಸ ಹೇಳೋದು ಕುಂದ್ರೋದು ಅಜ್ಜಿ ಹತ್ತೋದು ಅದು ಇದು ಏನು ಮಾಡಕ್ಕೆ ಹೋಗ್ಬೇಡ. ಏನು ಹೇಳ್ತೀನಿ? ಇಲ್ಲ ಬೇ ಇಲ್ಲ. ಆಯ್ತಳ ಹಂಗಾದ್ರೆ ಇಲ್ಲ. ಹ್ಞೂ ಹ್ಞೂ ಇಡು.
ಈಕಿನೂ ಗೌರಕ್ ದೊಡವ ಭಾರಿ ಇದು ಅದ ನೋಡು, ಮಗಳದ ಅನ್ನೋಟ್ಲೆ ಎಷ್ಟು ಖುಷಿ ಪಟ್ಲು. ಹೌದನು ಹಂಗೆ ಹಿಂಗೆ ತಂದು ಖುಷಿ ಪಟ್ಟಿ ಸದ್ದ ಓಡ್ ಹೊಂಟಾಳ. ಅದೇ ಸೊಸಿದಾದ್ರ ಅಯ್ಯ ನಾವೇನು ಮಾಡಿಲ್ಲನು ಮಟ್ಟಿಲ್ಲನು, ಆ ಕೆಲಸ ಮಾಡ್ಬೇಕು ಈ ಕೆಲಸ ಮಾಡ್ಬೇಕತ್ತ ಪಾಪದ ಕೆಲ್ಸಕ್ಕೆ ದಬ್ತಾ. ಈಗ ಮಗಳದ ನೋಡ್ಲೆ ನೋಡು, ಇಚ್ಚಿ ಕಡ್ಡಿ ತೆಗೆದು ಇಚ್ಚಿ ಕಿಡ್ಬೇಡವಾ ಅತ್ತಂತ, ಏನು ತ್ರಾಸ ತಗೋಬೇಡವಾ, ಈಗ ಭಾಳ ಸೂಕ್ಷ್ಮದವ್ವ ಅತ್ತಂತ. ಹ್ಯಾಂಗೆ ನೋಡು ಅತ್ತಿದ್ಯಾರ, ಮಗಳಿಗೆ ಒಂದು ಲೆಕ್ಕ ಸೊಸಿಗೆ ಒಂದು ಲೆಕ್ಕ. ಬಾ ದಡವ ಮಾತಾಡಿದ್ರೆ ಆರಾಮದಳತ್ತ ಆರ್ತಿ? ಏನು ವಿಶೇಷನ?
ಹ್ಞೂನವ ಆರಾಮದಾಳತ್ ನೋಡು. ಅದಕ್ಕೆ ನನಗೂ ಹ್ಞೂ ಕರೇನೆ ಆಕಿ ಬಸರಾಗಿದ್ದೈತಿ, ಡಾಕ್ಟರ್ ಬಲ್ಲಿ ಹೋಗಿ ಬಂದ್ರತ್ತ, ಇಲ್ರಿ ನಿಂತಿದ್ದೈತ ಅಂತ ಹೇಳಾರತ್ತ. ನನಗರೇ ಖುಷಿ ತಡ್ಕೊಳಕ್ಕಾಗಲ್ಲಾಗೈತಿ ನೋಡುವ.
ಪದ್ಮ, ಕರೆನೆ ನನ್ನ ಮಗಳನ್ನ ಯಾವಾಗ ನೋಡೇನ ಅನ್ಸಕತ್ತೈತಿ. ಈಗ ನಾ ಹೆಂಗೂ ಮಧ್ಯಾಹ್ನ ಆಗೈತಿ, ನಾ ಹೋಗೇ ಬಿಡ್ತೀನಿ ಈಗ ಸಂಜೆ ಬಸ್ಸಿಗೆ ಹೋಗಿ. ಯಾಕೆ ನನ್ನ ಮಗಳನ್ನ ಯಾವಾಗ ನೋಡೇನ ಅನ್ಸಕತ್ತೈತಿ ನನಗೆ, ಅದಕ್ಕೆ ಹೋಗೇ ಬರ್ತೀನಿ.
ಅಯ್ಯ ಹೌದಂದಡವ, ಚಲೋ ಆಯ್ತು ಬಿಡು, ಚಲೋ ಆಯ್ತು. ದೇವ್ರ ಕಣ್ ತರಂದ್ ಬಿಡು ಅಂತೂ ಇಂತು.
ಹ್ಞೂ, ಕಣ್ಣು ಬಿಟ್ಟು ನೋಡ ಅಂತ ಇಂತು ದೇವ್ರ, ನನ್ನ ಮಗಳದೇ ಒಂದು ಚಿಂತೆ ಮಾಡಾಕತ್ತಿದ್ದೆ ನಾನು. ದೇವ್ರ ಅಂದ್ರ ಕೈ ಹಿಡಿದ್ನವ ಹಿಡದ.
ಕುಂದಿರ್ ದೊಡವ, ಚಾ ಮಾಡ್ತೀನಿ.
ಬೇಡ ಚಾಗಿ ಏನು ಬೇಡ, ನಾ ಮೊದಲು ಹೋಗಿ ಅರ್ಬಿ ಗಿರ್ಬಿ ಎಲ್ಲ ಹಾಕೊಂಡು ನಾ ಊರಿಗೆ ಹೋಗ್ತೀನವ.
ದೊಡವ ನಿಂದಿರ್ ಬೇ, ಚಾ ಕುಡಿಯತಿ, ನಿಂದಿರ್ ನಿಂದಿರ್.
ಇಲ್ಲ ಒಳವ ಮತ್ತೊಮ್ಮೆ ಬರ್ತೀನಿ ಯಾವಾಗರೇ. ಹಾಂ, ಮತ್ತೆ ಫೋನ್ ಗೀನ ಹಚ್ಚಕ್ಕೆ ಬಂದು ಬಂದಿರ್ತೀನಿ, ಬರ್ತೀನಿ ಅವಾಗ ಮತ್ತೆ ಈಗ ಹೋಗ್ತೀನವ.
ಅಯ್ಯ ಹೋಗೇ ಬಿಟ್ಲಲ್ಲ, ಇನ್ನ ಕರಿಯಾಕತ್ತೀನಿ, ಕರಿ ಪುರ್ಸತ್ಲೆ ಹೋಗೇ ಬಿಟ್ಲು ನೋಡು. ಮಗಳು ಹೊಟ್ಲೆಗಳನ್ನು ಖುಷಿ ಮತ್ತೇನೈತಿ, ಅದ ಸೊಸಿ ಆದ್ರೆ ಬರೋದಿಲ್ಲ ಇಟ್ಟು ಖುಷಿ ಇಟ್ಟು ಕಳಿ ಮಾರಿ ಮೇಲೆ. ಏನು ಬಾರಿ ಬಾರಿ ಮಾಡ್ಕೊಂಬಂದಿರಿ ಅಡ್ಗಿ, ಹೇಳಕ್ಕಿಲ್ಲ ಬಿಡ್ರಿ. ಒನ್ ನಂಬರ್ ಎ ಒನ್ ಆಗಿತ್ತು ನೋಡ್ರಿ. ಏನು ರುಚಿ, ಕರ್ಚಿಕಾಯಿ ಅವು ಗಾರ್ಗಿ ಚಕ್ಕಲಿ ಅಂತೂ ಹೇಳ್ಬೇಕು ಹೇಳ್ಬೇಕ್ರಿ, ಅಷ್ಟು ಬಾಯಾಗಿಟ್ರೆ ಕರ್ಗಂಗಾಗ್ಯಾವ ನೋಡ್ರಿ. ಏನೇನು ಹಾಕಿದ್ದೀರಿ, ಎಷ್ಟು ಚಲೋ ಆಗ್ಯಾವ್ರಿ, ಎಷ್ಟು ಒಳಗೆ ಪಳ್ಳಾಗ್ಯಾವು. ಹಂಗೇನು ಒಂದೊಂದು ಮಾಡಿದ್ರೆ ಕಟ್ ಕಟ್ ಅಂತಿರ್ತಾವೆ. ಇವು ಎಷ್ಟು ಪಳ್ಳಾಗ್ಯಾವ್ರಿ, ಬಾಯಾಗಿಟ್ರೆ ಕರಗ್ ಬಿಡ್ತಾವೆ ನೋಡ್ರಿ. ಏನು ಬಾರಿ ಮಾಡ್ರಿ ಬಿಡ್ರಿ. ಹಂಗೇನಿಲ್ರಿಪ್ಪ, ನೀವು ಹ್ಯಾಂಗೆ ಮಾಡ್ತೀರಿ ನಾವು ಹಂಗೆ ಮಾಡ್ತೀವಿ. ನಾವೇನು ಅದ್ರಾಗ ವಿಶೇಷ ಏನು ಹಾಕೋದಿಲ್ಲ. ಏನು ನಾವೇನು ಹಾಕ್ತೀವಿ, ಮೂರು ಮೂರು ವಾಟೆ ಏನಾರೇ ಅಕ್ಕಿ ಹಿಟ್ಟಾಗಿದೆ ಅಂದ್ರೆ ಒಂದು ವಾಟೆ ಪುಟಾಣಿ ಹಿಟ್ಟು ಹಾಕ್ತೀವಿ, ಹುರ್ಗಡ್ಲೆ ಹಿಟ್ರಿ ಹಾಕ್ತೀವಿ, ಉಪ್ಪ ಖಾರ ಎಳ್ಳ ಅಜ್ವಾನ ಹಾಕಿ ಮಾಡ್ತೀವ್ರಿ ನಾವು. ಆದರೂ ಏನೇ ಹೇಳ್ರಿ, ನಾವು ಅದನ್ನ ಹಾಕಿ ಮಾಡಿರ್ತೀವಿ, ಆದರೂ ಇಟ್ಟು ರುಚಿ ಬರೋದಿಲ್ಲ ನೋಡ್ರಿ ಅದು.
ಹಾಗೆ ನಿಂಗವಕ್ಕ ಅದು ಹಾಗೆ ಚಂದಾಗಿ ಪ್ರೀತಿದಿಂದ ಮನಸ್ಸು ಕೊಟ್ಟು ಮಾಡಿದ್ರೆ ನಾವೇನು ಹಾಕ್ಲಿಕ್ಕಂದ್ರೂ ಅಡಿಗೆ ರುಚಿ ಆಕ್ಕೇತಿ. ಇಷ್ಟಪಟ್ಟು ಪ್ರೀತಿದಿಂದ ಮಾಡಿದ್ರೆ ಎಂಥ ಅಡಿಗೆನೂ ರುಚಿ ಆಕ್ಕೇತಿ. ಮನಸ್ಸಿನಾಗ ಒಂದು ಕಲ್ಮಶ ಇಟ್ಕೊಂಡು ಒಬ್ಬರು ಕೆಟ್ಟದ್ ಬಯಸಿದ್ರೆ ಮಾಡೋ ಅಡಿಗೆನೂ ರುಚಿ ಆಗೋದಿಲ್ಲ.
ಅಯ್ಯ ಹಂಗ್ಯಾಕತ್ತೀವ ಸುನಂದ, ನಾವೇನು ಒಬ್ರು ಕೆಟ್ಟದ್ ಮಾಡಿದ್ದೇವೇನ ನಾವೇನು?
ಅಯ್ಯ ಸುನಂದಕ್ಕ ನಿಮಗೆ ಹೇಳಿಲ್ ಬಿಡ್ರಿ, ಮಾಡೋರ್ ಹೇಳ್ಯಾರ. ಅದನ್ನ ಯಾಕಷ್ಟು ನೀವು ತಿಳ್ಕೊತೀರಿ? ಕುಂಬಳಕಾಯಿ ಕಳ್ಳ ಅಂದ್ರೆ ನೀವ್ಯಾಕೆ ಹೆಗಲ್ ಮುಟ್ ನೋಡ್ಕೋತೀರಿ?
ಹ್ಞೂ ಹ್ಞೂ ಅದು ಸರಿನೇ ಬಿಡು. ಮಾಡೋರ್ಗೆ ಹತ್ತಿತ್ತು, ನಾವು ಮಾಡ್ಲಾರ್ದವ್ರು ನಮ್ಗೆ ಯಾಕೆ ಹತ್ತಿತ್ತು? ಆದರೂ ಏನೇ ಹೇಳ ಶಿಲ್ಪ, ನಿಮ್ಮ ಅವ್ವಾರ ಕೈಯಾಗಿನ ಅಡಿಗೆ ಭಾರಿ ರುಚಿ ನೋಡುವ. ನಿಮ್ಮ ಮನ್ಯಾಗ ನಾನು ಒಂದೊಂದು ಸತಿ ತಿಂದಿನವ, ಅದ್ರಾಗ ಏನು ಭಾಳ ಎಣ್ಣಿನೂ ಇರೋದಿಲ್ಲ ಏನೂ ಇರೋದಿಲ್ಲ, ಸ್ವಾದೇ ಅನ್ಸೋದಿಲ್ಲವ ನಿಮ್ಮ ಮನೆಗೆ ಅಡಿಗೆ.
ಹ್ಞೂ ಹ್ಞೂ ಹೌದ್ರಿ, ನಮ್ಮ ಮನ್ಯಾಗ ಜಿಪ್ಪುನ್ತನ ಜೀನ್ತನ ಮಾಡೋದಿಲ್ರಿ. ನಮ್ಮಪ್ಪ ರಗಡ್ ತಂದು ಕೊಡ್ತಾರ, ನಮ್ಮವ್ವಾರು ರುಚಿ ರುಚಿ ರುಚಿಯಾಗಿ ಅಡ್ಗೆ ಮಾಡ್ತಾರ. ನಮ್ಮ ಅತ್ತಿಯರು ಜಿಪ್ಪುನ್ತನ ಮಾಡ್ತಾರ, ಎಣ್ಣೆ ಅಟ್ ಹಾಕ್ಬೇಡ ಇಟ್ಟು ಹಾಕ್ಬೇಡ ತಂದು ಮತ್ತೆ ಅಡಿಗೆ ಎಲ್ಲಿ ರುಚಿ ಆಗ್ಬೇಕ್ರಿ ಅದು.
ಹ್ಞೂ ಅದು ಕರೆನೇ ಬಿಡವ. ನಿಮ್ಮ ಅತ್ತಿ ಒಂದಿಟ್ಟು ಜಿಪುನ್ತನ ಬಿಟ್ರೆ ಬೇಷ್ ಆಕ್ಕೇತಿ. ಹೊಟ್ಟಿಗೂ ಶಾನೆತನ ಮಾಡುದಾ, ದುಡಿದ ಹೊಟ್ಟಿ ಸಂಬಂಧ ದುಡಿತಿರ್ತೈತವ.
ಏ ಯಾಕ ಬಿಡಾಡಿ, ಏನ ಅನ್ನಕತ್ತಿದ್ದಲ್ಲ ನಿಮ್ಮ ಅತ್ತೊಂದಿಟ್ಟು ಜಿಪ್ಪುನ್ತನ ಬಿಟ್ರೆ ಬೇಷ್ ಆಕೇತಿ ಅತ್ತ, ಯಾಕ ಹೆಂಗೈತಿ?
ಅಯ್ಯ ನೀ ಹಂಗೆ ತಿಳ್ಕೊಂಡೇನ? ನನ್ನ ಜಿಪುನ್ತನ ಹಂಗೆ ಹಿಂಗೆ ಅಂದಿಲ್ವಾ? ನಿಮ್ಮ ಅತ್ತಿ ಒಟ್ಟ ಜಿಪುನ್ತನ ಮಾಡುದಿಲ್ಲ, ಎಟ್ಟು ಕೈಲೆ ಎತ್ತಿ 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 ಈಡಾಗೆ ಕೊಡ್ತಾಳ, ಮಂದಿಗೆ ಎಷ್ಟು ದಾನ ಮಾಡ್ತಾಳ, ಧರ್ಮ ಮಾಡ್ತಾಳ, ಏನು ನೋಡ್ಬೇಕಂತ ಹೇಳಾಕತ್ತೀನಿವ, ನೀ ಯಾಕೆ ಹಂಗೆ ತಿಳ್ಕೊಂಡಿ?
ಕರೆನೇ ನೀ ಹೇಳಕತ್ತಿದ್ದು ಯಾರಿಗ್ ಗೊತ್ತ, ನಾ ಬರೋಂಟ್ಲಿ ಏನಾರ ಉಲ್ಟಾ ಹೊಡೆದೇನ?
ಅಯ್ಯೋ ಇಲ್ವಾ, ದೇವ್ರ ಮೇಲೆ ಆನಿ, ನಾ ಯಾಕೆ ಸುಳ್ಳು ಹೇಳಿ? ನಾ ಹೇಳಿದ್ದ ಹಂಗೆ ಹೇಳಾಕತ್ತಿದ್ದೆ. ಈ ಹುಡುಗಿನ ಕೇಳಿ ಇಲ್ಲಿ ನಿಂತೈತಲ್ಲ ಹುಡುಗಿ. ಅವಿ ನಾ ಕರೆನೆ ನಿಮ್ಮ ಅತ್ತಿಗೆ ಏನು ಅಂದಿರ್ಲಿಲ್ವಾ? ಆಕಿ ಜಿಪುನ್ತನ ಮಾಡುದಿಲ್ಲ, ಈಡಗೆ ಕೈಲೆ ಎತ್ತೆತ್ತಿ ದಾನ ಧರ್ಮ ಅದು ಇದು ಮಾಡ್ತಾಳ ತನತಿದ್ದೆ ಇಲ್ಲ?
ಹ್ಞೂ ರೀ ಅತ್ತಿರಿ, ಅವರು ಅಂಟಿಯರ್ ಏನು ಅಂದೇ ಇಲ್ರಿ. ಪಾಪ ಅವ್ರು ಏನಂದ್ರು ಗೊತ್ತನ್ರಿ, ನಿಮ್ಮ ಅತ್ತಿ ಒಂದಿಟ್ಟು ಜಿಪುನ್ತನ ಬಿಟ್ರೆ ಬೇಷ್ ಆಕೇತಿವ,
ಒರೇ ಜಿಪುನ್ತನ ಮಾಡ್ಕೊತ ಬಂದ್ಲು. ಮಾಡೋದೇ ಹೊಟ್ಟಿ ಸಂಬಂಧ ದುಡಿತಿರ್ತೈತಿ, ಹೊಟ್ಟಿಗೂ ಶಾಣೆತನ ಮಾಡೋದನ್ನು ಒಂದಿಟ್ಟು ಜಿಪುನ್ತನ ಬಿಟ್ರೆ ಬೇಷಕ್ಕೈತಿ ಅಂತ ಅಂದ್ರಿ. ಏನ ಏನಂದಿ ಇದನ್ನ ಅಂದ ಕೇಶಿಂದ ಈಗ ನನ್ನ ಮುಂದೆ ಸಪರ್ ಸಪರ್ ಮಾಡಕತ್ತೀಯನ? ಆ ನಮ್ಮ ಮನೆಗೆ ಬಂದು ನಮ್ಮ ಮನೆಗೆ ತಿಂದು.
ಅಯ್ಯ ಇಲ್ವಾ ಗೌರಕ್ಕ, ಸುಳ್ಳು ಹೇಳತ್ತಿತ್ತದ ಹುಡುಗಿ. ಅವಿ ಯಾಕೆ ಸುಳ್ಳು ಹೇಳ್ತೀಯ? ಆಕಿ ಸುಮ್ಮನೆ ತಾ ಹ್ಯಾಂಗೆ ಕೇಳ್ಸಂದೈತೆ ಏನ ಸಣ್ಣ ಹುಡುಗಿ ಮಾತು ನಂಬ್ತಿಲ್ಲ ಗೌರಕ್ಕ. ನಾನೇನು ಎಟ್ಟೆ ಆಗ್ಲಿ ಪೇಟೆಂಟ್ ಹೇಳ್ತಾರು ಹಂಗಂತೀನಿ ನನ್ನ ನಿನಗ. ನನ್ನ ನಿನ್ನ ಸ್ನೇಹ ನೋಡಿ ರಗಡ್ ಮಂದಿ ಹೊಟ್ಟೆ ಉರ್ಕೊಳ್ಳೋರ್ದಾರ. ನನ್ನ ನಿನ್ನ ಯಾವಾಗ ಬ್ಯಾರ್ ಮಾಡ್ಯಾನ ಅಂತ ಕೂತಾರ. ನೀ ಹಂಗೆ ಹೋಗಿ ಅದನ್ನ ತಿಳ್ಕೊಂಡು ಹಿಂಗೆ ಮಾಡಿ ಬ್ಯಾರೆ ಆದ್ರೆ ಏನು ಬರ್ತೈತಿ? ನಾವು ಈ ಊರಾಗೆ ಎಷ್ಟು ಗಟ್ಟಿ ಐತಿ ನಮ್ದು ಸ್ನೇಹ ಗೊತ್ತನ? ನಮ್ಮ ನೋಡಿ ಹಾಡ ಬರ್ದಿರ್ಬೇಕು ಗೊತ್ತನ? ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ ಗೊತ್ತನ?
ಅಲ್ಲೆಲ್ಲೆಲ್ಲೆಲ್ಲೆ ಹಿಂಗಿದ್ದಿದ್ದ ಪ್ಲೇಟ್ ಹಿಂಗೆ ಪಟ್ಟ ಹೆಂಗೆ ತಿರುಗಿ ಹಾಕಿಲ್ ನೋಡಿಕಿ ನಿಂಗವ್ವ. ಅದಕ್ಕೆ ಅನ್ನೋದಿಲ್ಲಕಿ ನಿಂಗವ್ವ ಮಂಗವ್ವ ತಾರಿಕಿ. ಹ್ಞೂ ಹೋಗ್ಲಿ ಬಿಡು, ನಾನು ನಿನ್ನ ಗೆಳತನ ನೋಡಿ ಹಾಳು ಮಾಡು ಮಂದಿ ಬಾಳೆ ಅದಾರ, ನಾ ಯಾಕೆ ನಂಬಲಿ, ಹೋಗ್ಲಿ ಬಿಡು.
ಅದು ಹೋಲಿ, ಮಗಳ ಆರ್ತಿ ಫೋನ್ ಹಚ್ಚಿದ್ಲ ಹೋಗಿದ್ದಲ್ಲ, ಏನಾಯ್ತು?
ನನ್ನ ಮಗಳು ಬಸರಾಗ್ಯಾಳವ. ಹ್ಞೂ ದೇವರ ಕಣ್ಣು ಬಿಟ್ಟ, ಅದಕ್ಕೆ ನಾ ಈಗ ಊರಿಗೆ ಹೊಂಟಿನಿ. ಹೋಲ್ ಬಿಡು, ಮತ್ತೆಲ್ಲ ಅದನ್ನ ಸಿಟ್ ಮಾಡ್ಕೊಳ್ಳೋದು ಅದು ಇದು ನಿನ್ನ ಮೇಲೆ ಸಿಟ್ ಮಾಡ್ಕೊಂಡು ನನಗೇನು ಬರೋದು? ಹಾಂ ನಾನೀಗ ಊರಿಗೆ ಹೊಂಟಿನಿ, ಒಂದಿಟ್ಟು ನಮ್ಮ ಮನೆ ಕಡೆ ನೆದರಿಡು ಏನು.
ಹೌದನ್ರಿ ಬೀಗ್ರ, ಚಲೋ ಆಯ್ತು ತಗೋರಿ ಯಾಕಿಂದು ಒಂದು.
ಹ್ಞೂ ಚಲೋ ಆಯ್ತ್ರಿ, ದೇವ್ರ ಕಣ್ಣು ಬಿಟ್ಟ ನನ್ನ ಮಗಳ ಮ್ಯಾಲು. ಶಿಲ್ಪ, ನಾ ಹೋಗಿ ಬರ್ತೀನಿ ಊರಿಗೆ. ನನ್ನ ಮಗಳನ್ನ ಯಾವಾಗ ನೋಡೇನ ಅನ್ಸಕತೈತಿ ನನಗೆ, ಕೈಲಿ ನಿಂದ್ರತಿಲ್ಲ ನನ್ನ ಕಾಲ. ನಾ ಹೋಗಿ ಬರ್ತೀನಿ. ಹ್ಞೂ ಆಯ್ತು ಹೇಳ್ರಿ, ಹೋಗಿ ಬರ್ರಿ.
ಗೌರಕ್ಕ, ಮಗಳು ನೋಡಕ್ ಹೊಂಟಿನಿ ಅತ್ತಿ ಅಂತ ಏನು ಮಾಡ್ಕೊಂಡು ಹೋಗುದಿಲ್ಲನ?
ಈಗ ಮಾಡಕರ ಟೇಮರ ಎಲ್ಲೈತವ ನನಗೆ, ಎಲ್ಲಿ ಮಾಡ್ಕೋತ ಕುಂದಿರ್ಲಿ? ಈಗ ನನ್ನ ಮಗಳು ನೋಡ್ಲಾರೆ ಇರಂಗೂ ಅನ್ಸುದಿಲ್ಲ ನನಗಿಲ್ಲಿ. ಈ ಕಡೆ ಮಾಡ್ಕೋತ ಕುಂದ್ರಕ ಟೇಮು ಇಲ್ಲ, ಅದಕ್ಕೆ ಮತ್ತೆ ಏನು ಮಾಡಲಿ? ಇಲ್ಲಾಂದ್ರೆ ಇವರೇ ತಂದಾರಲ್ಲ ಬೀಗ, ಅದ್ರಾಗ ಒಂದಿಟ್ಟು ಇಟ್ಟಿಟ್ಟು ಕರ್ ಕಟ್ಕೊಂಡು ಹೋಗ್ತೀನಿ. ಅತ್ತಿರಿ ಮತ್ತೆ ನಾವೇನು ಮಾಡಿದ್ ಚಲೋ ಇಲ್ಲ ಹಂಗಿಲ್ಲ ಅಂತಂದ್ರಲ್ಲ, ಮತ್ತೆ ಮತ್ತೆ ಏನ ಹಿಂಗೆ ಮಾ ನನ್ನ ಮಗಳು ಆಯ್ತಂದ್ರ ನಾನಾ ಥರ ಹತ್ತರ ಇಪ್ಪತ್ತರ ನಾ ಮಾಡ್ಕೊಂಡು ಹೊಕ್ಕಿನ ಐಟಮ್ಸ್ ಅನ್ನತ್ತಿದ್ರಿ. ಹ್ಞೂ ನಾ ಮಾಡ್ಕೊಂಡು ಹೊಕ್ಕಿದ್ದೆ, ಮತ್ತೆ ನಿರ್ವಾಹ ಇಲ್ಲಲ್ಲ ಈಗ, ಅದನ್ನೇ ತೊಗೊಂಡು ಹೋಗ್ಬೇಕೀಗ. ನಿರ್ವಾಹ ಎಲ್ಲೈತಿ ಈಗ? ಏನು ಮಾಡ್ಕೋತ ಕುಂದ್ರಕ್ ಟೈಮು ಇಲ್ಲ ನನ್ನ ಕಡೆ. ಮತ್ತು ಅವು ಏನು ಚಲೋ ಆಗಿಲ್ಲ ಬಿಟ್ಟಿಲ್ಲ, ಏನು ಒಂದಿಟ್ಟು ಸ್ವಾದಿಲ್ಲ ರುಚಿ ಇಲ್ಲ, ಸುಮ್ ತೊಗೊಂಡು ಹೊಕ್ಕಿನಿ, ಮತ್ತೇನು ಮಾಡೋದಿನ?
ಏ ಗೌರಕ್ಕ, ಹಂಗ್ಯಾಕತ್ತೀಯ? ಚಕ್ಲಿ ನೋಡ್ಬೇಕು, ಅವ್ರು ಅವ್ವಾರ್ ಮಾಡ್ಕೊಂಬ ಬಂದಾರ, ಬಾಯಾಗಿಟ್ರೆ ಕರಗ್ತಾವವ, ಹಂಗೆ ಮಾಡ್ಕೊಂಬಂದಾರ ಅವ್ರು. ನೀ ಹೋಗಿ ಹೋಗಿ ಅದಕ್ಕೆ ಹೆಸರು ಇಡ್ತೀಯಲ್ಲ.
ನಿನಗೆ ತಿನ್ನಾಕ ಚಲೋ ಅನ್ಸಿರ್ಬೇಕು, ನಮಗೆ ನಾವೇನ ರುಚಿ ಅನ್ಸಿಲ್ಲ ಸ್ವಾದ ಅನ್ಸಿಲ್ಲ. ಸುಮ್ಮ ಇನ್ನ ಏನು ಮಾಡೋದು, ನಿರ್ವಾಹ ಇಲ್ಲ, ನನಗೂ ಮಾಡಕ್ಕೂ ಟೇಮ್ ಇಲ್ಲ, ಅದಕ್ಕೆ ಕಟ್ಕೊಂಡು ಹೊಂಟೀನಿ. ನೋಡ ನಮ್ಮ ಅತ್ತಿ ಮೀಸ್ ಮಣ್ಣಾದರೂ ಜಟ್ಟಿ ಮೀಸಿ ಮಣ್ಣಾದರೂ ಕೊಬ್ಬು ಕರಗ್ಲಿಲ್ಲ ನೋಡು, ಹಿಂಗೆ ನಮ್ಮ ಅತ್ತಿದು. ಒಟ್ಟ ನಮ್ಮ ಮನೆ ಕಡೆ ತವ್ರ ಮನೆ ಕಡೆ ಒಂದು ಏನ್ರಿ ಅಂದಾಗ ಸಮಾಧಾನ ಆಕೇತಿ.
ನೋಡ ನಿಮ್ಮ ಅತ್ತಿನ, ಆಕೆ ಆರ್ತಿ ಬಸ್ರಾಗ ಅನ್ನಟ್ಲೆ ತಡಕಿಲ್ಲಾರ್ದೆ ಹ್ಯಾಂಗ ಓಡ್ ಹೊಂಟಾಳ ನೋಡಿ. ಈಗ ನೀ ನೀ ಆಗಿದ್ದಾಗ ನಿಮ್ಮ ಅವ್ವಾರ್ ಬಂದಾಗ ಮೂಗ ಮರಿ ತಿರುಗ್ತಾರ, ಮತ್ತೆ ಎಲ್ಲಾರ್ಗಿ ಹಂಗೆ ನೋಡು, ತಮ್ಮ ತಮ್ಮ ಕಳ್ ಹ್ಯಾಂಗ ಜಗ್ಗತೈತಿ ನೋಡು.
ಹಂಗೆ ವಾಕ ಅದು ಹಂಗೆ ತಮ್ಮ ತಮ್ದು ಯಾದಾಗ ಅದ್ರದ್ದು ಬೆಲೆ ಗೊತ್ತಾಕೇತಿ, ಮತ್ತೊಬ್ರ ಅವ್ರಿಗೆ ಯಾಕೆ ಗೊತ್ತಾಗಿತ್ತು? ಸುಮ್ಮಿರುವ, ಏಳು ಮಂದಿ ಚುಚ್ಚು ಮಂದಿ ಭಾಳ ಇರ್ತಾವ, ಕಿವಿ ಈ ಕಡೆ ಕೊಟ್ಟು ಕೇಳ್ತಿರ್ತಾರ.
ಕರೆನೆ ಬಿಡೆವಾ, ಮತ್ತೆ ಬರ್ತೀನಿ ತಗೋರ್ವಾ.
ಅಕ್ಕರಿ ಹ್ಯಾಂಗು ಅನಾಯಿಸಿ ಬಂದಿರ ಊರಿಗೆ, ನೀವು ನಮ್ಮ ಮನೆಗೂ ಬರ್ರಿ, ಏನ ತಪ್ಪಿಸ್ಬೇಡ್ರಿ. ಮೊನ್ನೆ ಬಂದಾಗ ಹಂಗ ಹೋಗಿರ್ ಬಾ ಅಂತ ಹೇಳಿದ್ದೆ, ಅವಿನ ಕರ್ಕೊಂಡು ಬರ್ರಿ ನಮ್ಮ ಮನೆಗೆ, ಪ್ರತೀಕ್ಷಣ ಕರ್ಕೊಂಡು. ನೀವು ನಮ್ಮ ಮನೆ ನೋಡ್ದಂಗೆ ಆಕೇತಿ, ನೀ ಸ್ವಲ್ಪ ಬಂದಂಗೆ ಆಕೇತಿ, ನಮ್ಮ ಅತ್ತಿಯರ್ ಅದಾರ ಮಾತಾಡ್ಸಂಗೆ ಆಕೇತಿ ಏನ್ರಿ? ಆಯ್ತಾಡ್ರಿ ಬರ್ತೀವಿ. ಈ ಸತಿ ಹ್ಯಾಂಗು ಬಂದೀವಿ, ಅವಾಗ ಹಬ್ಬ ಇತ್ತಂತಂದು ಹಂಗೆ ದೌಡ್ ಮಾಡಿ ಹೋದೇವಿ, ಬರ್ತೀನಿ ನಡ್ರಿ. ಆಯ್ತಾಡ್ರಿ, ನಾನು ಹೋಗಿ ಬರ್ತೀನಿ ರೀ. ಬರ್ತೀನ್ವಾ ಶಿಲ್ಪ, ಬರ್ತೀನಿ, ಕರ್ಕೊಂಬ ಅವರ್ನ ಏನು ಕರ್ಕೊಂಬರ್ತೀನಿ ಅಳಕ್ಕ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅನುಪಮ ಹೂಗಾರ್ ಅನ್ನೋರು ಕಮೆಂಟ್ ಮಾಡಿದರು, ಶಿಲ್ಪ ಅವರೇ ನಮ್ಮ ಮೊಮ್ಮಗಳು ಬಂದಿದ್ದಾಳೆ ನಮ್ಮೂರಿಗೆ, ಅವಳಿಗೆ ಹಾಯ್ ಹೇಳಿ ಅಂತಂದು ಬಾಗಲಕೋಟಿಂದ ಅವರು ಕಮೆಂಟ್ ಮಾಡಿದ್ದಾರೆ. ಅವ್ರು ಇರೋದು ಬಾಗಲಕೋಟೆ ಅಂತೆ. ಅವ್ರ ಮೊಮ್ಮಗಳ ಹೆಸರು ಚಾರ್ವಿ. ಚಾರ್ವಿ, ನಿನಗೆ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್ ಪುಟ್ಟ, ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರು.